ನಾನು ಏನು ಹೇಳ್ಬೇಕು ತುಂಬಾ ತುಂಬ ಇದೆ ಹೇಳಾಗಿದೆ ಸರ್ ಈಗ ಅದನ್ನೇ ಕಿದ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರು ಮನಸ್ಸಿನ ಅಹಿಸೋದಕ್ಕೆ ಇಷ್ಟಪಡೋದಿಲ್ಲ ಒಂದು ಹೇಳ್ತೀನಿ ಕೇಳಿ ಅವರಿಗೆ ಅಂತ ಒಂದಿಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ ಅವ್ರದ್ದು ಅಂತ ಒಂದು ಕುಟುಂಬ ಇದೆ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವು ಆಗದ್ ಬೇಡ ಮಾತಾಡ್ಬಿಟ್ಟು ಇನ್ನೊಂದು ಕಡೆನೂ ಒಂದು ಫ್ಯಾಮಿಲಿ ಅಂತ ಇದೆ ಅವ್ರದ್ದು ಅಂತ ಇದೆ ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡಿ ಬಟ್ ಒಂದಂತೂ ಸತ್ಯ ಸರ್ ಈ ದೇಶದಲ್ಲಿದ್ದೀವಿ ಅಂದ್ರೆ ನಿಮಗೆ ಲಾ ಗೌರ್ಮೆಂಟ್ ಸರ್ಕಾರ ಇದು ಯಾವುದ್ರ ಬಗ್ಗೆ ನಂಬಿಕೆ ಇಲ್ಲದೆ ಇರೋಕ್ಕಾಗಲ್ಲ ಪ್ರತಿಯೊಂದನ್ನು ನಂಬಬೇಕಾಗುತ್ತೆ ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗುತ್ತೆ ಕೇಳಬೇಕಾಗುತ್ತೆ ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮಾಗ ಚಾನಲ್ಗಳು ಮುಂದೆ ಸೊ ವಾಟ್ ಯು ವಾಂಟ್ ಮೀ ಟು ಡು ಯು ಟರ್ ಮಿ ಟು ಬಿಲೀವ್ ಯು ಆರ್ ನಾಟ್ ಟು ಬಿಲೀವ್ ಯು ವಾಟ್ ಯು ವಾಂಟ್ ಮಿ ಟು ಡು ಮೈ ಆನ್ಸರ್ ಇಸ್ ದೇ ಇಫ್ ಯು ಸೇ ಯುರ್ ರಾಂಗ್ ಐ ಆಲ್ ಮೇಕ್ ಅ ಸ್ಟೇಟ್ಮೆಂಟ್ ಇಫ್ ಯು ಸೇ ಯೋರ್ ರೈಟ್ ದೆನ್ ಡೋನ್ ಆಸ್ ಮಿ ಎ ಕ್ವೆಶನ್ ನಾನು ಏನು ಹೇಳಬೇಕು ತುಂಬ ಇಂದ ಹೇಳಾಗಿದೆ ಸರ್ ಈಗ ಅದನ್ನೇ ಕೆದುಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರು ಮನಸ್ಸನ್ನ ನೋಯಿಸೋದಕ್ಕೆ ಇಷ್ಟಪಡೋದಿಲ್ಲ ಒಂದು ಹೇಳ್ತೀನಿ ಕೇಳಿ ಅವ್ರಿಗೆ ಅಂತ ಒಂದು ಫ್ಯಾನ್ಸು ಊರೆಲ್ಲ ಇದ್ದಾರೆ ಅವ್ರದ್ದು ಅಂತ ಒಂದು ಕುಟುಂಬ ಇದೆ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗತ್ತೆ ಬೇಡ ಮಾತಾಡ್ಬಿಟ್ಟು ಇನ್ನೊಂದು ಕಡೆನೂ ಒಂದು ಫ್ಯಾಮಿಲಿ ಅಂತ ಇದೆ ಅವ್ರದ್ದು ಅಂತ ಇದೆ ಅವ್ರಿಗೂ ನಾವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡಿ ಬಟ್ ಒಂದಂತೂ ಸತ್ಯ ಸರ್ ಈ ದೇಶದಲ್ಲಿದ್ದೀವಿ ಅಂದ್ರೆ ನಿಮಗೆ ಲಾ ಗವರ್ಮೆಂಟ್ ಸರ್ಕಾರ ಇದು ಯಾವುದ್ರ ಬಗ್ಗೆ ನಂಬಿಕೆ ಇಲ್ಲದೆ ಪ್ರತಿ ಪ್ರತಿಯೊಂದನ್ನು ನಂಬಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ ಕೇಳಬೇಕಾಗತ್ತೆ ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮ ಚಾನಲ್ಗಳ ಮೂಲಕ ತಾನೆ ಸೊ ವಾಟ್ ಯು ವಾಂಟ್ ಮಿ ಟು ಡು ಯು ಟರ್ ಮಿ ಟು ಬಿಲೀವ್ ಯು ಆರ್ ನಾಟ್ ಟು ಬಿಲೀವ್ ಯು ವಾಟ್ ಯು ವಾಂಟ್ ಮಿ ಟು ಡು ಮೈ ಆನ್ಸರ್ ಇಸ್ ದೇ ಇಫ್ ಯು ಸೇ ಯುರ್ ರಾಂಗ್ ಐ ಮೇಕ್ ಅ ಸ್ಟೇಟ್ಮೆಂಟ್ ಇಫ್ ಯು ಸೇ ಯುರ್ ರೈಟ್ ದೆನ್ ಡೋನ್ ನಾನು ಏನ್ ಹೇಳ್ಬೇಕು ತುಂಬ ಇಂದ ಹೇಳಾಗಿದೆ ಸರ್ ಈಗ ಅದನ್ನೇ ಕೆದುಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರ ಮನಸ್ಸಿನ ಅಹಿಸೋದಕ್ಕೆ ಇಷ್ಟಪಡೋದಿಲ್ಲ ಒಂದು ಹೇಳ್ತೀನಿ ಕೇಳಿ ಅವರಿಗೆ ಅಂತ ಒಂದಿಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ ಅವ್ರದ್ದು ಅಂತ ಒಂದು ಕುಟುಂಬ ಇದೆ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವು ಆಗೋದು ಬೇಡ ಮಾತಾಡ್ಬಿಟ್ಟು ಇನ್ನೊಂದು ಕಡೆನೂ ಒಂದು ಫ್ಯಾಮಿಲಿ ಅಂತ ಇದೆ ಅವ್ರದ್ದು ಅಂತ ಇದೆ ಅವ್ರಿಗೂ ನೋವು ಕೊಡೋದೇ ತಾನು ಇಷ್ಟಪಡೋದಿಲ್ಲ ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅಂದ್ಕೊಬೇಡಿ ಬಟ್ ಒಂದಂತೂ ಸತ್ಯ ಸರ್ ಈ ದೇಶದಲ್ಲಿದ್ದೀವಿ ಅಂದರೆ ನಿಮಗೆ ಲಾ ಗೌರ್ಮೆಂಟ್ ಸರ್ಕಾರ ಯಾವುದ್ರ ಬಗ್ಗೆ ನಂಬಿಕೆ ಇಲ್ಲದೆ ನಾವು ಇಲ್ಲಿರೋಕ್ಕಾಗಲ್ಲ ಪ್ರತಿಯೊಂದನ್ನು ನಂಬಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ ಕೇಳಬೇಕಾಗತ್ತೆ ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮ ಚಾನಲ್ಗಳ ಮೂಲಕ ತಾನೆ ಸೊ ವಾಟ್ ಯು ವಾಂಟ್ ಮೀ ಟು ಡು ಯು ಟರ್ನ್ ಮೀ ಟು ಬಿಲೀವ್ ಯು ಆರ್ ನಾಟ್ ಟು ಬಿಲೀವ್ ಯು ವಾಟ್ ಯು ವಾಂಟ್ ಮಿ ಟು ಡು ಮೈ ಆನ್ಸರ್ ಇಸ್ ದೇ ಇಫ್ ಯು ಸೇ ಯುವರ್ ರಾಂಗ್ ಐ ಮೇಕ್ ಅ ಸ್ಟೇಟ್ಮೆಂಟ್ ಇಫ್ ಯು ಸೇ ಯುವರ್ ರೈಟ್ ಒಂದು ಆಸ್ಮೆಯ ಕ್ವೆನ್ ನಾನು ಏನ್ ಹೇಳ್ಬೇಕು ತುಂಬಾ ಇದು ಹೇಳಾಗಿದೆ ಸರ್ ಈಗ ಅದನ್ನೇ ಕೆದುಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರು ಮನಸ್ಸನ್ನ ನೋವಿಸೋದಕ್ಕೆ ಇಷ್ಟಪಡೋದಿಲ್ಲ ಒಂದು ಹೇಳ್ತೀನಿ ಕೇಳಿ ಅವ್ರಿಗೆ ಅಂತ ಒಂದಿಷ್ಟು ಇಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ ಅವ್ರದ್ದು ಅಂತ ಒಂದು ಕುಟುಂಬ ಇದೆ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗದ್ ಬೇಡ ಮಾತಾಡ್ಬಿಟ್ಟು ಇನ್ನೊಂದು ಕಡೆನೂ ಒಂದು ಫ್ಯಾಮಿಲಿ ಅಂತ ಇದೆ ಅವ್ರದ್ದು ಅಂತ ಇದೆ ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡಿ ಬಟ್ ಒಂದಂತೂ ಸತ್ಯ ಸರ್ ಈ ದೇಶದಲ್ಲಿದ್ದೀವಿ ಅಂದರೆ ನಿಮಗೆ ಲಾ ಗವರ್ಮೆಂಟ್ ಸರ್ಕಾರ ಇದು ಯಾವುದ್ರ ಬಗ್ಗೆ ನಂಬಿಕೆ ಇಲ್ಲದೆ ನಾವಿಲ್ಲಿರೋಕ್ಕಾಗಲ್ಲ ಪ್ರತಿಯೊಂದನ್ನು ನಂಬಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗುತ್ತೆ ಕೇಳಬೇಕಾಗುತ್ತೆ ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮಾಗ ಚಾನಲ್ಗಳು ತಾನೆ ಸೊ ವಾಟ್ ಯು ವಾಂಟ್ ಮೀ ಟು ಡು ಯು ಟರ್ನ್ ಮಿ ಟು ಬಿಲೀವ್ ಯು Or not to believe you. What do you want me to do? My answer is there.